ಯಪ್ಪ, ಎಂತ ಕಾಲ ಬಂತು ಅಂತೀನಿ. ರೂಮ್ ಕೊಟ್ಟವ ಸುಂದ್ರ, ಕೊಡಿಸ್ತವಳು ಸುಂದ್ರಿ. ಇದ್ರ ಎಲ್ಲದರ ನಡಬರ್ಕ ಇಂದ್ರ ಅದನಲ್ಲ, ಇಲ್ಲದೊಂದು ಚಾಳಿ ಹೇಳಿ ನಮ್ಮ ರೂಮಿನಿಂದ ಹೊರಗಾಕ್ಸಕತ್ತೇನ. ಒಟ್ ನಾವು ಹೊಸಪೇಟೆ ಮಲ್ಲಿಗೆ ಲಾಡ್ಜಿ ಹೋಗೋ ಪ್ರೋಗ್ರಾಮೇ ಕ್ಯಾನ್ಸಲ್ ಆಗಿಬಿಟ್ಟಿತ್ತು. ಹಿಂಗಾದ್ರ ನಮ್ಮ ಮುಂದಿನ ಜೀವನ ಹೆಂಗಪ್ಪ ಮಾಡೋದಂತೀನಿ.
ಅಲ್ಲೇ ಡಾಕ್ಟ್ರೆ, ನಡೋ ಬೀಜ ನಿಂತ್ಕಂದು ಒಂದ್ ನಮ್ಮನಿ ಒಟ್ಟ ಒಟ್ಟ ಅನ್ನಕೈತಲ್ಲ, ಏನ್ ಸಮಾಚಾರ?
ಏನ್ ಮಾಡೋದು, ನಿಮ್ಮಂತ ಮನೆಯೊಳರಿದ್ದಾರ ಒಟ ಒಟನ ಅನ್ಬೇಕು, ಕಿಟ ಪಿಟನ ಅನ್ಬೇಕು. ಅಲ್ಲೋ ಇಂದ್ರ, ನಾನು ಏನ್ ಮಾಡಿನಂತ ಸುಂದರಪ್ಪನಿಗೆ ಹೇಳಿ ನನ್ನ ರೂಮಿನಿಂದ ಹೊರಗಾಕ್ಸಕತ್ತಿದಿ? ಇನ್ನ ಒಂದು ವಾರ ತಡ್ಕ ಬರೋದಿತ್ತ, ನಾನೇ ರೂಮ್ ಖಾಲಿ ಮಾಡ್ತಿದ್ದೆ.
ಅಂದ್ರೆ ಇನ್ನು ಕೆಲಸ ಆಗಿಲ್ಲ ಅಂದಂಗಾತ. ಈ ವಾರದಾಗ ಕೆಲಸ ಮುಗಿಸ್ಕೊಂಡು ರೂಮ್ ಖಾಲಿ ಮಾಡೋಣ ಅಂದಂಗಾತ.
ಹಂಗಲ್ಲೋ ಮರೆಯ, ಬ್ಯಾರೆ ಕಡೆ ರೂಮು ಹುಡ್ಕೊಂತೀನಿ ಅಂದ್ಯಾ.
ಅಲ್ಲ ಡಾಕ್ಟ್ರೆ, ಆ ರೂಮ್ ನಂದೇನು, ನಾನ್ ಯಾಕೆ ಖಾಲಿ ಮಾಡಿಸ್ಲಿ? ನೀವ ಏನ ಕಿತಾಪತಿ ಮಾಡಿದ್ರ ಅದಕ್ಕ ಖಾಲಿ ಮಾಡಿಸ್ತಿರ್ಬೋದು ಬಿಡು.
ಅಯ್ಯೋ, ನನಗೆಲ್ಲ ಗೊತ್ತು ಬಿಡ್ರಿ, ನಿಮ್ದೇ ಕೈವಾಡ ಅಂತ. ನಿಮಗೆ ಆ ಸುಂದರಿ ಮೇಲೆ ಮನಸ್ಸಾಗೈತಿ, ಆಕಿ ನನ್ನ ನೋಡಕತ್ತಾಳ. ಅಕ್ಕ ಪಕ್ಕದಾಗ ಇದ್ರ ಯಾವಾಗಾರ ಕರೆಂಟ್ ಶಾಕ್ ಹೊಡೆದು ಬಿಡ್ತಂತ ಆ ಸುಂದರಪ್ಪನಿಗೆ ಹೇಳಿ ರೂಮಿನಿಂದ ಹೊರಗಾಕ್ಸಕತ್ತೀರಮ್ಮ, ನನಗೆ ಗೊತ್ತಾಯ್ತು ಬಿಡ್ರಿ.
ಹೌದಲ್ಲ ಡಾಕ್ಟ್ರ, ಕರೆಕ್ಟ್ ಪಾಯಿಂಟ್ಗೆ ಬಂದಿ ನೋಡ. ಆಕಿ ಸಣ್ಣ ಹಾಕಿದ್ದಾಗ್ಲಿಂದ ಚಡ್ಡಿ ಹಾಕೊಳಕ್ ಬರ್ತಿದ್ದಿಲ್ಲ, ಆಗಿಂದ ನೋಡಕತ್ತೀನಿ. ಮಿಡ್ಡಿ ಹಾಕೊಳಕ್ ಶುರು ಮಾಡಿದಾಗ್ಲಿಂದ ಪ್ರೀತಿ ಮಾಡಕತ್ತೀನಿ. ನೀನ್ ನಡಕ್ ಬಂದು ಅವ್ರ ಮನೆ ಪಕ್ಕದಾಗ ಟೆಂಟ್ ಹೊಡೆದ್ರ ಬಿಡ್ತೀನಂತ ಮಾಡ್ಯಾನ.
ಹೌದು. ನನಗ ಮೊದಲ ನಿನ್ನ ಮೇಲೆ ಅನುಮಾನವಿತ್ತು, ಅದು ಈಗ ಖಾತಿರಿ ಆತು ನೋಡು. ನಿನ್ನ ಇಷ್ಟಕ್ಕ ನೀನೇ ಪ್ರೀತಿ ಮಾಡಿದ್ಯೋ ಅಥವಾ ಆಕಿ ಸಿಗಂಗಲಂತ ಕಂತ್ರಿ ಕೆಲಸ ಮಾಡಕತ್ತಿ ಅಂದ ಮ್ಯಾಕ ನಾನು ಆಕಿನ ಬಿಡಂಗಿಲ್ಲ ನೋಡ.
ಅಲ್ಲೋ ಚಂದ್ರ, ನೀನು ಬಿಡಗಲ್ಲ ಅಂದ್ರ ಆಕಿನ ಅವ್ರ ಮಾವ ಬಿಡ್ಬೇಕಲ್ಲ.
ಅವ್ರ ಮಾವ ಬಿಡಂಗಿಲ್ಲ ಅಂದ್ರ ನಾನು ಇದ್ದಲ್ಲಿಗೆ ಹುಡ್ಕೊಂಡು ಬರ್ಬೇಕ. ಹಂಗ ಏರಿಸ್ತೀನಿ ಆಕಿಗೆ ಸೂಜಿನ.
ಹೌದಾ ಡಾಕ್ಟ್ರ, ಸೂಜಿ ತೋರಿಸ್ಬೇಡ ಬುಗ್ಲು ಬರಂಗ. ಸೂಜಿ ನೋಡಿ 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 ಸಾಕೈತೆ. ನೀ ಮೊದಲ ಲೇ ಮಗನ ಆರಾಮ್ಟಿ ಡಾಕ್ಟ್ರ, ಇನ್ನು ತಿಳಿದಿಲ್ಲ ಈ ಇಂದ್ರನ ತಾಕತ್ತ. ಇದೇ ಸಂಜೆಗೆ ಸುಂದ್ರಿ ಮನೆ ಕಡೆ ಹೋಗಿ ಏನು ಮೊದಲು ಡಿಸೈಡ್ ಮಾಡೇ ಬಿಡೋಣ. ಏನ್ ನಿನ್ನ ಸೂಜಿಗೆ ಮನಸ್ಸು ಕೊಟ್ಟಾಳ, ನನ್ನ ಕೆಂಪನ ಗಜರಿಗೆ ಮನಸ್ಸು ಕೊಟ್ಟಾಳ, ಆಗ ತಿಳಿತೈತೆ.
ಆಯ್ತು, ಅಷ್ಟ ಮಾಡೋಣ ಬಿಡು. ಮತ್ತೆ ಸಂಜೆ ಮುಂದ ನೈಟಿ ಹೊಡ್ಕೊಂಡು ಪಲ್ಟಿ ಹೊಡ್ಯಾಕ್ ಹೋಗ್ಬೇಡ.
ಲೇ ಮಗನೇ, ನಾನ್ ಯಾಕ ಪಾರ್ಟಿ ಹೊಡ್ಲಿ, ನೀನ ಗಟ್ಟಿಯಾಗಿ ಬಾ, ಇಂದ್ರನ್ ತಾಕತ್ತ ತೋರಿಸ್ತೀನಿ.
ಏನಲೇ ಮಗನ, ನನ್ನ ಮೇಲೆ ಚಾಡಿ ಹೇಳಿ ಸುಂದ್ರಿ ಮ್ಯಾಗ ಬಾಣ ಬಿಡಕತ್ತಿ ಏನ್ಲೆ? ಆಕೆಂತ್ರು ಬರಂಗಿಲ್ಲ, ಹೋಗು ನಡಿ.
ಸಂಜೆಗೆ ಬರತೀನಿ ತಿಳಿಯ ಹುಡುಗಿ, ಬೇಡ ಬಂಗಾರ ಬಳೆಯ, ಅಟ್ಟೈತಿ ಮಿರಗ ಮಳೆಯ, ಬೇಡತಿ ಬಂಗಾರ ಬಳೆಯ. ಸಂಜೆಗೆ ಬರತೀನಿ ತಿಳಿಯ ಹುಡುಗಿ, ಬೇಡತಿ ಬಂಗಾರ ಬಳೆಯ, ಅಟ್ಟೈತಿ ಮಿರಗ ಮಳೆಯ, ಬೇಡತಿ ಬಂಗಾರ ಬಳೆಯ.